Congress ಪಕ್ಷ ಸೇರ್ಪಡೆ ಬಗ್ಗೆ V Somanna ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ವದಂತಿಗಳಿಗೆ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ ರೆಬಲ್ ನಾಯಕ. ನಾನು ಯಾವುದೇ ಕಾರಣಕ್ಕೂ BJP ಬಿಡಲ್ಲ, ಹಾಗಂತ Congress ಪಕ್ಷವನ್ನ ಸೇರಲ್ಲ. ರಾಜ್ಯ ರಾಜಕಾರಣದಲ್ಲಿ ಒಂದಿಷ್ಟು ಸುದ್ದಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಏನೇನು V Somanna ಅವರು Congress ಪಕ್ಷವನ್ನ ಸೇರೇ ಬಿಟ್ರು ಅನ್ನುವ ಮಾಹಿತಿ ಕೂಡ ಸಿಕ್ಕಿತ್ತು. ಆದ್ರೆ V Somanna ಅವರು ಇವತ್ತು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ BJP ಯನ್ನ ಬಿಡೋದಿಲ್ಲ, Congress ಪಕ್ಷವನ್ನ ಸೇರ್ಪಡೆ ಆಗೋದಿಲ್ಲ ಅಂತ ಹೇಳಿ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ ವದಂತಿಗಳಿಗೆ. V Somanna ಅವರು ಅಸೆಂಬ್ಲಿ ಚುನಾವಣೆಯಲ್ಲಿ 2 ಅಸೆಂಬ್ಲಿ ಕ್ಷೇತ್ರದಿಂದ ಸೋಲನ್ನ ಅನುಭವಿಸಿದ್ರು. ಅದಾದ ಬಳಿಕ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ರು. ಆದ್ರೂ ಕೂಡ ವರಿಷ್ಠರು ಅವ್ರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡ್ಲಿಲ್ಲ. ಅದಾದ ಬಳಿಕ ರೆಬಲ್ ಆದ್ರು. ರೆಬಲ್ ನಾಯಕರ ತಂಡಕ್ಕೆ ಕ್ಯಾಪ್ಟನ್ ಆಗ್ತಾ ಇದ್ರು. BJP ಯಲ್ಲಿ ಒಂದು ರೀತಿಯಾಗಿ ರೆಬಲ್ ನಾಯಕರ ತಂಡದ ಕ್ಯಾಪ್ಟನ್ ಆಗಿದ್ರು V Somanna. ಆದ್ರೆ ಈಗ ಏಕಾಏಕಿಯಾಗಿ BJP ಬಿಡೋದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ವರಿಷ್ಠರನ್ನ ಭೇಟಿ ಆಗ್ತೀನಿ, ವರಿಷ್ಠರನ್ನ ಭೇಟಿಯಾಗಿ ಲೋಕಸಭಾ ಚುನಾವಣೆ ಬಗ್ಗೆ ಮಾತನಾಡ್ತೀನಿ, ಇದೇ ಜನವರಿ 7 ಅಥವಾ 8ನೇ ತಾರೀಕು ದೆಹಲಿಗೆ ಹೋಗ್ತಾನೆ. ಲೋಕ ಸ್ಪರ್ಧೆ ಬಗ್ಗೆ ಮಾಜಿ ಸಚಿವ V Somanna ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತದ್ದು.
ನನಗೆ ಮತ್ತೆ ಇನ್ನೊಂದು ನನ್ನ ಭಾವನೆ, ನಮ್ಮ ರಾಷ್ಟ್ರೀಯ ವರಿಷ್ಠ ಯಾರಿದ್ದಾರೆ ಅವ್ರು ಏನು ಹೇಳ್ತಾರೋ ಅದನ್ನು ನಾನು ಮಾಡ್ತೀನಿ. ಒಂದು ಸತ್ಯ, ನನಗಾದಂಥ ಒಂದು ಅನಾನುಕೂಲ ಒಳ ಒಪ್ಪಂದ ಇನ್ಯಾರಿಗೂ ಆಗೋದಕ್ಕೆ ಅವಕಾಶ ಆಗೋದು ಬೇಡ. ಇದನ್ನು ಪಕ್ಷನೂ ಕೂಡ ನಮ್ಗೆ ಯಾವ ರೀತಿ ನೀವು ಗದಾ ಪ್ರಹಾರ ಮಾಡಿ ಕಟ್ಟುನಿಟ್ಟಿನಲ್ಲಿ ಶಿಸ್ತನ್ನು ಪಾಲಿಸ್ತೀರಿ, ಎಲ್ಲರಿಗೂ ಕೂಡ ಆ ಶಿಸ್ತು ಇರಬೇಕಾಯ್ತದೆ. ಆ ಶಿಸ್ತಿಗೆ ಎಲ್ಲ ಒಂದು ಕಡೆ ಬದ್ಧತೆ ಆಗಬೇಕಾಯ್ತದೆ. ಗೊತ್ತಿದ್ದೋ ಗೊತ್ತಿಲ್ದಿರೋ ಆಗಿರೋ ತಪ್ಪನ್ನು ಸರಿಪಡಿಸ್ತಕ್ಕಂಥದ್ದು ಹೈಕಮಾಂಡ್ನ ಕರ್ತವ್ಯ. ಅದನ್ನು ಮಾಡ್ತಾರೆ. ನಮ್ಮನ್ನು ಕೂರಿಸಿ ಮಾಡಬೇಕು ಅನ್ನೋ ಒತ್ತಾಯವನ್ನು ಈಗಾಗಲೇ ಮಾಡಿದ್ದೀರಿ, ಮಾಡ್ತಾರೆ. ಏನು ಇವಾಗ ತಾವು ಕೇಳಿದಿರಲ್ಲ ಪ್ರಶ್ನೆ, ವರಿಷ್ಠರು ಏನು ತೀರ್ಮಾನ ಕೊಡ್ತಾರೋ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೀನಿ. ನನಗೆ ವರಿಷ್ಠರು ಏನು ಹೇಳ್ತಾರೋ ಅದನ್ನು ಮಾಡ್ತೀನಿ. ಮತ್ತು ಇನ್ನೊಂದು ನನ್ನ ಭಾವನೆ, ನಮ್ಮ ರಾಷ್ಟ್ರೀಯ ವರಿಷ್ಠ ಯಾರಿದ್ದಾರೆ ಅವ್ರು ಏನು ಹೇಳ್ತಾರೋ ಅದನ್ನು ನಾನು ಮಾಡ್ತೀನಿ. ಒಂದು ಸತ್ಯ, ನನಗಾದಂಥ ಒಂದು ಅನಾನುಕೂಲ ಒಳ ಒಪ್ಪಂದ ಇನ್ಯಾರಿಗೂ ಆಗೋದಕ್ಕೆ ಅವಕಾಶ ಆಗೋದು ಬೇಡ. ಇದನ್ನು ಪಕ್ಷನೂ ಕೂಡ ನಮ್ಗೆ ಯಾವ ರೀತಿ ನೀವು ಗದಾ ಪ್ರಹಾರ ಮಾಡಿ ಕಟ್ಟುನಿಟ್ಟಿನಲ್ಲಿ ಶಿಸ್ತನ್ನು ಪಾಲಿಸ್ತೀರಿ, ಎಲ್ಲರಿಗೂ ಕೂಡ ಆ ಶಿಸ್ತು ಇರಬೇಕಾಯ್ತದೆ. ಆ ಶಿಸ್ತಿಗೆ ಎಲ್ಲ ಒಂದು ಕಡೆ ಬದ್ಧತೆ ಆಗಬೇಕಾಯ್ತದೆ. ಗೊತ್ತಿದ್ದೋ ಗೊತ್ತಿಲ್ದಿರೋ ಆಗಿರೋ ತಪ್ಪನ್ನು ಸರಿಪಡಿಸ್ತಕ್ಕಂಥದ್ದು ಹೈಕಮಾಂಡ್ನ ಕರ್ತವ್ಯ. ಅದನ್ನು ಮಾಡ್ತಾರೆ. ನಮ್ಮನ್ನು ಕೂರಿಸಿ ಮಾಡಬೇಕು ಅನ್ನೋ ಒತ್ತಾಯವನ್ನು ಈಗಾಗಲೇ ಮಾಡಿದ್ದೀರಿ, ಮಾಡ್ತಾರೆ. ಏನು ಇವಾಗ ತಾವು ಕೇಳಿದಿರಲ್ಲ ಪ್ರಶ್ನೆ, ವರಿಷ್ಠರು ಏನು ತೀರ್ಮಾನ ಕೊಡ್ತಾರೋ ಆ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೀನಿ.
ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ ಸರ್ ಅಂತ ಕೇಳಿದ್ರೆ ಪ್ರಶ್ನೆಯನ್ನ ಅದು ಹೈಕಮಾಂಡ್ ನಾಯಕರು ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿರುವಂತದ್ದು V Somanna ಅವರು.
ನನಗೆ ನೇರವಾಗಿ ತೊಂದರೆ ಆಗಿದೆ, ಅದನ್ನ ಸರಿಪಡಿಸಿ ಅಂತ ಹೇಳಿದ್ದೀನಿ. ಯಾರಿಂದ ತೊಂದರೆ ಆಗಿದೆಯೋ ಅವರನ್ನ ಕರೆಸಿ ಮಾತನಾಡಬೇಕು. ಬಹುಶಃ ಜನವರಿ 10ನೇ ತಾರೀಕಿನ ಒಳಗೆ ಎಲ್ಲವೂ ಕೂಡ ಬಗೆಹರಿಸುತ್ತೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ V Somanna ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಸೆಂಬ್ಲಿ ಚುನಾವಣೆಯಲ್ಲಿ ನನಗೆ ನೇರವಾಗಿ ತೊಂದರೆ ಆಗಿದೆ, ಅದನ್ನ ಸರಿಪಡಿಸಬೇಕು. ಜೊತೆಗೆ ಯಾರಿಂದ ತೊಂದರೆ ಆಗಿದೆ ಅವರನ್ನ ಕರೆಸಿ ಮಾತನಾಡಬೇಕು. ಜನವರಿ 10ನೇ ತಾರೀಕಿನ ಒಳಗಾಗಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಂತ V Somanna ಅವರು ಹೇಳಿರುವಂತದ್ದು. ಪ್ರಮುಖವಾಗಿ 2 ಅಸೆಂಬ್ಲಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು. ಚಾಮರಾಜನಗರ, ವರುಣ ವಿಧಾನಸಭಾ ಕ್ಷೇತ್ರದಿಂದ V Somanna ಅವರು ಎರಡೂ ಕಡೆ ಸೋಲನ್ನ ಅನುಭವಿಸಿದ್ರು. ಅದಾದ ಬಳಿಕ ಪಕ್ಷದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು, ಒಂದಿಷ್ಟು ಅಸಮಾಧಾನವನ್ನು ಹೊರಹಾಕಿದ್ರು. ನೇರವಾಗಿ ತಮ್ಮ ಸೋಲಿಗೆ ಕಾರಣ ಯಾರು ಅಂತ ಕೇಳಿದ್ರೆ ಒಂದಿಷ್ಟು ನಾಯಕರ ಹೆಸರನ್ನ ಹೇಳ್ತಾ ಇದ್ರು. ಅದರಲ್ಲೂ ಕೂಡ ಆರ್ ಅಶೋಕ್ ಅವರ ಹೆಸರನ್ನ ಹೇಳಿದ್ರು. ಜೊತೆಗೆ ಎಲ್ಲೋ ಒಂದ್ ಕಡೆ BS ಯಡಿಯೂರಪ್ಪನವರ ವಿರುದ್ಧ ಕೂಡ ವಾಗ್ದಾಳಿಯನ್ನ ನಡೆಸಿದ್ರು. ಯಾಕಂದ್ರೆ BS ಯಡಿಯೂರಪ್ಪನವರು ಮನಸ್ಸು ಮಾಡಿದ್ರೆ ನಾನು ವರುಣಾ ವಿಧಾನಸಭಾ ಕ್ಷೇತ್ರದಿಂದ ಗೆಲ್ಬೋದಾಗಿತ್ತು, ಆದ್ರೆ ಅವರು ಒಳ ಒಪ್ಪಂದವನ್ನ ಮಾಡ್ಕೊಂಡಿದ್ರು ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ರು V Somanna ಅವರು. ಜೊತೆಗೆ Congress ಪಕ್ಷವನ್ನ ಏನಾದ್ರೂ ಸೇರ್ಬಿಡ್ತಾರಾ V Somanna ಅವರು ಅಂತ ಕೂಡ ಇತ್ತು. ಯಾಕಂದ್ರೆ DK Shivakumar ಅವರು ಕೂಡ ಸಾಕಷ್ಟು ಬಾರಿ ಪ್ರಯತ್ನವನ್ನ ಪಡ್ತಾ ಇದ್ರು V Somanna ಅವರನ್ನ Congress ಪಕ್ಷದಿಂದ Congress ಪಕ್ಷಕ್ಕೆ ಸೇರ್ಪಡೆಗೊಳಿಸಬೇಕು, ಹಾಗೆ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಒಂದು ಪ್ಲಾನ್ ಇತ್ತು, ಒಂದಿಷ್ಟು ಲೆಕ್ಕಾಚಾರ ನಡೀತಿತ್ತು ರಾಜ್ಯ ರಾಜಕಾರಣದಲ್ಲಿ. ಆದ್ರೆ V Somanna ಅವರು ಎಲ್ಲೂ ಕೂಡ BJP ಯನ್ನ ಬಿಡ್ತೀನಿ ಅಂತ ಹೇಳಿರ್ಲಿಲ್ಲ, ಜೊತೆಗೆ Congress ಸೇರ್ತೀನಿ ಅಂತ ಬಗ್ಗೆ ಕೂಡ ಹೇಳಿರ್ಲಿಲ್ಲ. ಇವತ್ತು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ಯಾವುದೇ ಕಾರಣಕ್ಕೂ ನಾನು BJP ಯನ್ನ ಬಿಡೋದಿಲ್ಲ, Congress ಪಕ್ಷವನ್ನ ಸೇರೋದಿಲ್ಲ. ಲೋಕಸಭಾ ಚುನಾವಣೆ ಸ್ಪರ್ಧೆ ಬಗ್ಗೆ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಅದಕ್ಕೂ ಮುನ್ನ ನನಗಾಗಿದೆಯಲ್ವಾ ನೋವು, ಅದನ್ನ ಸರಿಪಡಿಸ್ಬೇಕು. ಯಾರು ತೊಂದರೆ ಕೊಟ್ಟಿದ್ದಾರೆ ಅವರನ್ನ ಕರೆಸ್ಬೇಕು, ನನ್ನ ಮುಂದೆ ಅವರನ್ನ ಕೂತ್ಕೊಂಡು ಇಬ್ಬರ ಸಮಕ್ಷಮದಲ್ಲೂ ಕೂಡ ಬಗೆಹರಿಸ್ಬೇಕು. ಮುಂದೆ ಈ ರೀತಿ ಯಾರಿಗೂ ಕೂಡ ಆಗ್ಬಾರ್ದು ಪಕ್ಷದಲ್ಲಿ. ಈಗ ನನಗಾಗಿರುವ ನೋವಿದೆಯಲ್ಲ, ಪಕ್ಷದಲ್ಲಿ ಯಾರೂ ಕೂಡ ಆಗಿಲ್ಲ. ಒಂದ್ ವೇಳೆ ಯಾರಿಗಾದ್ರೂ ಇಂತಹ ನೋವಾಗಿದ್ರೆ ಅವರು ವಾಪಸ್ ಬರ್ತಾ ಇರ್ಲಿಲ್ಲ, ಅಂದ್ರೆ ಪಕ್ಷಕ್ಕೆ ವಾಪಸ್ ಬರ್ತಾ ಇರ್ಲಿಲ್ಲ. ಆದ್ರೆ ನಾನು ವಾಪಸ್ ಬಂದಿದ್ದೀನಿ ಅಂತ ಹೇಳಿರುವಂತದ್ದು.